ಎರಡು ಮಕ್ಕಳಿದ್ದಾರೆ. ನಮ್ಮ ಮನೆಯವ್ರು ತೀರೋಗ್ಬಿಟ್ರು, 5 ವರ್ಷ ಆಯ್ತು ತೀರೋಗಿ. ಅವ್ರು ತೀರೋಗ್ಬಿಟ್ಮೇಲೆ ನಂಗೆ ತುಂಬಾನೇ ಕಷ್ಟ ಆಯ್ತು. ಇದೇ ಮನೇಲಿ ಮನೆ ಕಟ್ಟಲಿಕ್ಕೆ ಆಗ್ಲಿಲ್ಲ. ಇದೇ ಮನೇಲಿ ಇದ್ದೀನಿ, ಬೀಳುತ್ತಾ ಅಂತ ನನಗೆ ತುಂಬಾ ಭಯ ಆಗ್ತಿದೆ. ಈಗ ಮಕ್ಕಳನ್ನ ಓದ್ಸೋಂಗೂ ಇಲ್ಲ, ಈ ಮನೆ ಕಟ್ಟಂಗೂ ಇಲ್ಲ, ಆ ತರ ಆಯ್ತು ನನ್ನ ಪರಿಸ್ಥಿತಿ. ಮಗಳು ಅಲ್ಲಿ ಕಾಲೇಜಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲೇ ಬಿಟ್ಟಿದ್ದೀನಿ. ಓದ್ಸಕ್ಕೆ ದುಡ್ಡು ಇರ್ಲಿಲ್ಲ, ಹಾಗಾಗಿ ಅಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಹಾಕಿದ್ದೀನಿ. ಅವಳು ಓದ್ಬೇಕು ಅನ್ನೋದು ಆಸೆ, ಅವಳನ್ನ ಓದ್ಸ್ಬೇಕು, ಅವಳು ಓದ್ತಾಳೆ, ಚೆನ್ನಾಗಿ ಓದ್ತಾಳ, ಅವಳನ್ನ ಓದ್ಸ್ಬೇಕು ಅನ್ನೋದೊಂದು ಆಸೆ ನನಗೂ. ಓದ್ಸಿಕ್ಕೆ ಈ ತರ ಪರಿಸ್ಥಿತಿಲಿ ಇದ್ದಾಗ ಕಷ್ಟ ಆಗುತ್ತೆ ಇದೆ, ನನಗೂ ತುಂಬಾನೇ ಕಷ್ಟ ಆಗ್ತಿದೆ. ನಾವೀಗ ಒಂದು ಅಧಿಕಾರಿಗಳ ಹತ್ರ ಹೋಗೋಣ ಅಂದ್ರೂ ನನಗೊಂದಿನ ಕೆಲಸ ಮಾಡ್ಲಾ ಅಂದ್ರೆ ಈ ಮಕ್ಳಿಗೆ ಓದ್ಸಕ್ ಕಷ್ಟ, ಹೊಟ್ಟೆ ಕೊಡ್ಬೇಕು, ಆ ತರ ಪರಿಸ್ಥಿತಿ ಇದೆ ಸರ್. ಹಾಗಾಗಿ ನಾನೀಗ ಕೆಲ್ಸಕ್ಕೆ ಹೋಗಂಗೂ ಇಲ್ಲ, ಅಧಿಕಾರಿಗಳ ಹತ್ರ ಹೋಗಂಗೂ ಇಲ್ಲ, ಏನು ಮಾಡಂಗಿಲ್ಲ ಸರ್. ನನಗೆ ಆ ತರ ಆಗಿದೆ ಪರಿಸ್ಥಿತಿ. ನನಗೆ ಬಾತ್ರೂಮು ಇಲ್ಲ, ಎಂತದು ಇಲ್ಲ, ಮನೆ ಥಂಡಿ, ಮಲಗ್ಲಿಕ್ಕೆ ಆಗಲ್ಲ. ನನ್ನ ಹತ್ರ ಸೋರುತ್ತೆ, ಮಲಗಕ್ಕಾಗಲ್ಲ. ಟಾರ್ಪಲ್ ಮೇಲೆ ಆದ್ರೂ ಹಾಕಿದೀನಿ, ಆದ್ರೂ ಗಾಳಿ ಬರುವಾಗ ಎತ್ತಿ ಹಾಕುತ್ತಲ್ಲ, ನೀರ್ ಬರುತ್ತೆ, ಅದ್ರಲ್ಲೂ ನೀರ್ ಬರ್ತಾ ಇದೆ, ಬೀಳ್ತಾ ಇದೆ ನಿನ್ನೆಯಿಂದ. ಹಾಗಿದ್ ಪರಿಸ್ಥಿತಿ. ಯಾರು ದಯವಿಟ್ಟು ನನಗೊಂದು ಹೆಲ್ಪ್ ಮಾಡಿದ್ರೆ ತುಂಬಾ ಉಪಕಾರ ಆಗ್ತದೆ ಅಂತ ನಾನು ಬೇಡ್ಕೊತಿದ್ದೀನಿ.
ಇಬ್ರು ಮಕ್ಕಳನ್ನು ಇಟ್ಕೊಂಡು ಅವರು ಜೀವನ ಸಾಗಿಸ್ತಾ ಇದ್ದಾರೆ ಅಂದ್ರೆ ತುಂಬಾ ಒಂದು ಬೇಜಾರದ ಸಂಗತಿ. ಯಾಕಂದ್ರೆ ಇದ್ರ ಬಗ್ಗೆ ಅಧಿಕಾರಿಗಳು ತುಂಬಾನೇ ಗಂಭೀರವಾಗಿ ಒಂದು ಗಮನ ಕೊಟ್ಟು ಇದನ್ನು ಒಳ್ಳೆ ರೀತಿಯಲ್ಲಿ ಇವ್ರಿಗೊಂದು ಕೂರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ನಾವು ಈ ನಮ್ಮ ನ್ಯೂಸ್ ಕರ್ನಾಟಕದ ಮೂಲಕ ನಾವು ಕೇಳ್ತಾ ಇದ್ದೀವಿ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಬಾಲ್ಗಲ್ ಉಳ್ಳೂರು ಕೋರೆ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ಈ ಭಾಗದ ಸುಜಾತ ಎಂಬುವವರ ಮನೆಗೆ ಭೇಟಿ ಕೊಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಈ ಮನೆ ಪರಿಸ್ಥಿತಿ ನೋಡಿದ್ರೆ ನಮ್ಮ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಇಲ್ಲ ಅಂತ ಕಾಣುತ್ತೆ. ಯಾಕಂತ ಹೇಳಿದ್ರೆ ನಮಗೆ ಇವತ್ತು ಬೆಳಕಿಗೆ ಬಂದಿದೆ. ಪ್ರತಿಯೊಂದು ಹಳ್ಳಿ ಭಾಗದಲ್ಲೂ ನೋಡ್ಬೋದು ನೀವು, ಇಂಥ ಎಂತೆಂಥ ಮನೆಗಳು ಕಟ್ತದೆ. ಆದರೆ ಇವರು ಸುಜಾತ ಎಂಬುವವರಿಗೆ 2 ಜನ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಅವರ ಎಜುಕೇಷನ್ಗೋಸ್ಕರ ಒಂದು ದಿನ ರಜೆ ಮಾಡದೆ ಕೆಲಸ ಮಾಡ್ತಾ ಇರುವ ಒಂದು ಮಹಿಳೆ. ಯಾಕಂತ ಹೇಳಿದ್ರೆ ನಮಗೆ ಅದು ಇವತ್ತು ಅವ್ರ ಮನೆ ಬಂದು ಪರಿಸ್ಥಿತಿ ನೋಡಿದಾಗ ನಮಗೆ ತುಂಬ ಬೇಜಾರಾಗ್ತಾ ಇದೆ. ನಾನು ನಿಮಗೆ ನೇರವಾಗಿ ಆ ಮನೆಯ ಪರಿಸ್ಥಿತಿ ನೋಡ್ತೀನಿ, ಬನ್ನಿ ನಮ್ಮ ಜೊತೆ. ನೋಡ್ಬೋದು ಈ ಟಾರ್ಪಲ್ ಹಾಕೊಂಡು ಯಾವ ಥರ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬೀಳೋ ಥರ ಇದೆ ಈ ಮನೆ. ಯಾಕಂದ್ರೆ ನೋಡಿ, ಒಂದ್ಸಲ ಒಂದು ಸೈಡ್ ಮಾಲಿದೆ. ಯಾಕಂದ್ರೆ ಈ ಸಿಕ್ಕಾಪಟ್ಟೆ ಮಳೆ ಗಾಳಿಯಿಂದ ಈ ಮನೆ ಒಳಗಡೆ ಹೋಗ್ಬೇಕು, ನೆಲ ಕೂಡ ಚಂಡಿ ಇದೆ, ಹೆಂಗೆ ಮಲಗ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ತೋರಿಸ್ತೀನಿ.
ನೋಡಿ ಯಾವ ತರ ಇದೆ ಅಂತ ಹೇಳಿದ್ರೆ, ಇದು ಅವರು ಎಮರ್ಜೆನ್ಸಿಗೆ ಸ್ನಾನ ಮಾಡಕ್ಕೆ ಅಂತ ಮಾಡ್ಕೊಂಡಂತ ಒಂದು ಪರಿಸ್ಥಿತಿ. ನೋಡಿ ಇಲ್ಲಿ ಬನ್ನಿ, ಈ ಕಡೆ ತಿರುಗಿಸಿ ಕ್ಯಾಮ್ರಾ ನೋಡಿ. ಒಳಗಡೆ ನೋಡಿ, ಇದೊಂದು ಟಾರ್ಪಲ್ ಅಡ್ಡ, ಇದು ಅಡಿಗೆ ಕಿಚನ್ ಮತ್ತೆ ಇಲ್ಲಿ ಒಂದು ಮಂಚ ಕೂಡ ಹಾಕೊಂಡಿದ್ದಾರೆ. ಯಾಕಂದ್ರೆ ಎಲ್ಲಿಂದ ಕೊಟ್ಟು ಯಾರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಇವ್ರ ಪರಿಸ್ಥಿತಿ ನೋಡಿ, ನೋಡ್ಬೋದು. ಈಗ ನೋಡಿ ಈ ತರ ಒಂದು ಡೀಸೆಲ್ ಎಲ್ಲ ಹಾಕೊಂಡು ಸೌದೆ ಎಲ್ಲ ಇಟ್ಕೊಂಡು ಅನ್ನ ಮಾಡೋ ಒಂದು ಪರಿಸ್ಥಿತಿ. ಯಾಕಂದ್ರೆ ಅವ್ರು ಕೆಲಸ ಬಿಟ್ಟು ಬಂದ ಕೂಡಲೇ ಬೆಂಕಿ ಎಲ್ಲ ಹಚ್ತಾ ಇದ್ರು ನಾವು ಬರೋತ್ತಿಗೆ. ನೋಡಿ ಇಲ್ಲಿ ಪಾತ್ರೆ ಇಡಕ್ಕೂ ಜಾಗ ಇಲ್ಲ, ಆ ತರ ಒಂದು ಸ್ಥಿತಿ. ಕರೆಂಟ್ ಇಲ್ಲ ಇಲ್ಲಿ, ಖಾಲಿ ಒಂದು ಸೋಲಾರ್, ಅದು ಬೇರೆ ಮನೆಯಲ್ಲಿ ಚಾರ್ಜ್ ಮಾಡಿಕೊಂಡು ಬರುವಂತ ಪರಿಸ್ಥಿತಿ ಇದು. ನಮಗೆ ನೋಡಿದ್ರೆ ಬೇಜಾರಾಗಿದೆ, ಯಾವ ತರ ಜೀವನ ಮಾಡ್ತಾರ, ಇಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ ನೋಡಿ. ಒಂದು ಗೋಡ್ರೇಜ್ ಇಟ್ಟಿದ್ದಾರೆ ಇಲ್ಲಿ ಹಳೇದು, ಪಾಪ ನೋಡಿ. ಇದೇ ಇಷ್ಟೇ ಅವರು ಈಗ ತಾಯಿ ಮಗ ಇಬ್ರು ಇದ್ದಾರೆ ಈಗ. ಇದು ಬಿಟ್ರೆ ಇಲ್ಲಿ ಒಂದು ಬೆಡ್ಶೀಟ್ಗಳು, ಮಗಳು ಕೂಡ ಈಗ ಒಳ್ಳೆ ಎಜುಕೇಶನ್, ಒಳ್ಳೆ ರ್ಯಾಂಕ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವರ ಮನೆಗೆ ಪರಿಸ್ಥಿತಿ ನೋಡೋಕೆ ನಮ್ಮ ಸಂಸೆ ಭಾಗದ ಮೇಸ್ಟ್ರುಗಳು ಬಂದಿದ್ದಾರೆ ಇಲ್ಲಿ, ಅವರು ನಮ್ಮ ಜೊತೆ ಬಂದಿದ್ದಾರೆ. ನೋಡೋಣ ಅವ್ರ ಮನೆ ಪರಿಸ್ಥಿತಿ ಯಾವ ತರ ಇದೆ ಅಂತ. ನೋಡಿದ್ರೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಲ್ಲಿ ಯಾವ ತರ ಜೀವನ ಮಾಡ್ತಾರೆ ಅಂತ ಹೇಳಿ. ನೋಡಿ ಆ ಟಾರ್ಪಲ್ ಒಂದ್ ಸೈಡಲ್ಲಿ ಎಲ್ಲ ತೂತ ಬಿದ್ದಿದೆ, ಇದರಲ್ಲಿ ನೀರು ಬರ್ತಾ ಇದೆ. ಈ ಗಾಳಿ ಬಂದ್ರೆ ಇವ್ರು ಹೆಂಗ್ ಮಲ್ಕೊಳ್ತಾರೆ ನೋಡಿಬೋದು ನೀವೆಲ್ಲ. ಇದು ನೋಡಿದ್ರೆ ಒಂದ್ ಸೈಡ್ ಫುಲ್ ಮಾಲ್ ಇದೆ, ಅದು ಬೇರೆ ನೋಡಿ ಮೇಲ್ಗಡೆ ಸೋರುತ್ತಂತ ಹೇಳಿ ಟಾರ್ಪಲ್ ಕೂಡ ಕಟ್ಟಿದ್ದಾರೆ ಇವರು. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಜೀವನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತುಂಬಾನೇ ಕಷ್ಟ ಇದು. ನೋಡ್ಬೋದು ಯಾವ ತರ ಇದೆ ಅಂತೇಳಿ ನೋಡ್ಬೋದು. ಈಗ ಎರಡು ಸೌದೆ ಇದೆ, ಅಲ್ಲೊಂದು ಎರಡು ಸೌದೆ ಇದೆ. ಆದ್ರೆ ಈ ಮಳೆಗೆ ಯಾವ ತರ ಸೌದೆಯನ್ನು ಎಲ್ಲ ಅಡಿಗೆ ಮಾಡ್ತಾರೆ ಅಂತ ನಮಗೆ ಕುತೂಹಲ ಇದೆ. ಯಾಕಂದ್ರೆ ಗ್ಯಾಸ್ ಸ್ಟವ್, ಗ್ಯಾಸ್ ಇಲ್ಲ, ಸ್ಟವ್ ಇಲ್ಲ ಇನ್ನು ಇವ್ರ ಮನೆಯಲ್ಲಿ. ಖಾಲಿ ಡೀಸೆಲ್ ಹಾಕಿ ಸೌದೆಯಲ್ಲಿ ನೋಡಿ ಈಗ ನೀರು ಇಟ್ಟಿದ್ದಾರೆ ಇಬ್ಬರಿಗೋಸ್ಕರ ಅನ್ನ ಮಾಡ್ಲಿಕ್ಕೆ. ನೋಡಿ ಇಷ್ಟೇ ಅವ್ರದ್ದು ಜೀವನ ಅಂತ, ಒಂದು ಪುಟ್ಟ ಕುಟುಂಬ ಅವ್ರದ್ದು. ನೋಡಿ ಈ ತರ ಒಂದು ಮನೆ ಇರೋ ಪರಿಸ್ಥಿತಿಗೆ ಇಲ್ಲಿನ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಾಗಲಿ ಮತ್ತೆ ನಮ್ಮ ಕ್ಷೇತ್ರದ ಶಾಸಕರಾಗಲಿ ಜಿಲ್ಲಾಡಳಿತ ಆಗಲಿ ಇದರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಇವರಿಗೊಂದು ಕೂರ್ಲಿಕ್ಕೆ ಒಂದು ಮನೆ ವ್ಯವಸ್ಥೆ. ಯಾಕಂತ ಹೇಳಿದ್ರೆ ಇಬ್ರು ಮಕ್ಕಳನ್ನು ಇಟ್ಕೊಂಡು ಅವರು ಜೀವನನ ಸಾಗಿಸ್ತಾ ಇದ್ದಾರೆ ಅಂದ್ರೆ ತುಂಬಾ ಒಂದು ಬೇಜಾರದ ಸಂಗತಿ. ಯಾಕಂದ್ರೆ ಇದ್ರ ಬಗ್ಗೆ ಅಧಿಕಾರಿಗಳು ತುಂಬಾನೇ ಗಂಭೀರವಾಗಿ ಒಂದು ಗಮನ ಕೊಟ್ಟು ಇದನ್ನು ಒಳ್ಳೆ ರೀತಿಯಲ್ಲಿ ಇವರಿಗೊಂದು ಕೂರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ನಾವು ಈ ನಮ್ಮ ನ್ಯೂಸ್ ಕರ್ನಾಟಕದ ಮೂಲಕ ನಾವು ಕೇಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲರಿಗೂ ಅಷ್ಟೇ. ಮತ್ತೊಂದು ವಿಷಯ ಹೇಳಬೇಕಂತ ಹೇಳಿದ್ರೆ, ನಾವು ಎಲ್ಲಾ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತೀವಿ, ಬಟ್ ನಾವು ಈ ವಿಡಿಯೋ ಮುಖಾಂತರ ಎಲ್ಲಾ ಜನರಿಗೂ ಒಂದು ರಿಕ್ವೆಸ್ಟ್. ಯಾಕಂತ ಹೇಳಿದ್ರೆ ಇಂಥ ಒಂದು ವ್ಯವಸ್ಥೆಯನ್ನು ವಿಡಿಯೋ ವೀಕ್ಷಣೆ ಮಾಡಿದ ಕೂಡಲೇ ಇವರ ಕುಟುಂಬಕ್ಕೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಇದ್ರೆ ಖಂಡಿತವಾಗ್ಲಿ ನೇರವಾಗಿ ನೀವು ಅವರನ್ನು ಕೂಡ ಭೇಟಿ ಮಾಡ್ಬೋದು. ಯಾಕಂದ್ರೆ ಕೆಲವರಿಗೆ ಅದಕ್ಕೆ ಸಂಬಂಧಪಟ್ಟ ನಾವು ನಂಬರ್ ಕೂಡ ಅವ್ರದ್ದು ನಮ್ಮ ಚಾನಲ್ ಮುಖ ಚಾನಲಲ್ಲಿ ನಾವು ಅವ್ರದ್ದು ಅಕೌಂಟ್ ನಂಬರ್ ಕೂಡ ಹಾಕ್ತೀವಿ. ಫೋನ್ಪೇ, ಗೂಗಲ್ ಪೇ ಏನೇ ಇದ್ರೂ ಅವರಿಗೆ ನೀವು ಹಾಕೋಬೋದು. ಬಟ್ ನಿಮ್ಮಿಂದ ಕೈಯಿಂದ ಏನಾದರೂ ಅವರಿಗೆ ಮನೆಗೆ ಆಗುವಂಥ ಏನಾದರೂ ಸ್ವಲ್ಪ ಸಾಮಗ್ರಿಗಳು ಏನಾದರೂ ಬೇಕಿದ್ರು ಅದನ್ನು ಕೂಡ ನೇರವಾಗಿ ನೀವು ಕೊಡ್ಬೋದು. ದಯವಿಟ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಇಂಥ ಕುಟುಂಬಗಳಿಗೆ ನಾವು ಒಂದು ಸಪೋರ್ಟ್ ಮಾಡೋಣ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಇದು ಇವತ್ತು ಅಲ್ಲ, ಒಂದು ಕಳೆದ ಒಂದು ತಿಂಗಳಿಂದನೂ ಮಳೆ ಮತ್ತೆ ಗಾಳಿಯಿಂದ ಇಲ್ಲಿ ಪ್ರತಿ ಸಲನೂ ಅಷ್ಟೇ ನೋಡಿ, ಸುತ್ತ ಮರಗಳು ಕೂಡ ಇದ್ದಾವೆ. ಆ ಮರ ಬೀಳುತ್ತಾ ಅಂತ ತುಂಬಾ ಭಯದಲ್ಲಿ ಇದ್ದಾರೆ, ಜೀವನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಗಾಳಿ ಬಂದ್ರೂ ಅವರು ಎಚ್ಚರಿಕೆಯಿಂದನೇ ಇರ್ಬೇಕಾಗುತ್ತೆ. ಮತ್ತೊಂದು ಹೇಳ್ಬೇಕಂತ ಹೇಳಿದ್ರೆ, ನೀವು ಇನ್ನೊಂದು ತೋರಿಸ್ತೀನಿ ವಿಶೇಷವಾದ ಅಂತ ಹೇಳಿದ್ರೆ, ನೀವು ನೋಡ್ಬೋದು ನೋಡಿ, ಇಂಥ ನೀರಿನ ವ್ಯವಸ್ಥೆ ನೋಡಿ, ಅವ್ರಿಗೆ ಯಾವ ತರ ಕುಡಿಯೋ ನೀರಿನ ವ್ಯವಸ್ಥೆ ನೋಡಿ. ಈ ಗುಡ್ಡದಿಂದ ಬರುವಂತ ನೀರು ನೋಡಿ, ಈ ನೀರನ್ನು, ಈ ಗುಡ್ಡದಿಂದ ಬರುವ ನೀರನ್ನೇ ಅವರು ದಿನನಿತ್ಯ ಅವರು ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆ ನೀರು ನೋಡೋದಕ್ಕೆ ನಮಗೆ ಬೇಜಾರಾಗುತ್ತೆ, ಕುಡಿಯಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇದನ್ನು ಅಧಿಕಾರಿಗಳ ಗಮನಕ್ಕೆ ತಂದಿದ್ರಂತೆ. ಅದು ಬೇರೆ ನೋಡಿ, ಮೇಲ್ಗಡೆಯಿಂದ ಗುಡ್ಡ ಕುಸಿತಾನೆ ಇದೆ. ಇಂಥ ಸಂದರ್ಭದಲ್ಲಿ ಇವರಿಗೆ ಬೇರೆ ಎಲ್ಲಾದ್ರೂ ಒಂದು ಮನೆಯ ವ್ಯವಸ್ಥೆ ಕೂಡ ಅಧಿಕಾರಿಗಳು ಗಮನಕ್ಕೆ ಕೊಟ್ಟು ಅದನ್ನು ಎಲ್ಲಾದ್ರೂ ಬೇರೆ ಕಡೆ ಎಲ್ಲಾದ್ರೂ ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಮೂಲಕ ನಾವು ಅಧಿಕಾರಿಗಳಿಗೆ ಒಂದು ಸ್ವಲ್ಪ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇಲ್ಲಿನ ಗ್ರಾಮಸ್ಥರು ಕೂಡ ಅವರು ಅದನ್ನೇ ಹೇಳ್ತಾ ಇದ್ದಾರೆ, ದಯವಿಟ್ಟು ಇವ್ರಿಗೆ ಒಂದು ಏನಾದರೂ ಒಂದು ಮನೆದ ವ್ಯವಸ್ಥೆ ಮಾಡಿ ಅಂತ ಹೇಳಿ. ನೋಡ್ಬೋದು ನೋಡಿ, ಆ ಸೀಟ್ ಮೇಲೆ ಒಂದು ಹಾಕೊಂಡಿದ್ದಾರೆ ಟಾರ್ಪಲು, ಅಲ್ಲಿ ಆಕಾಶ ಮರ ಇದೆ. ಅದೆಲ್ಲಾರು ಅಪ್ಪಿ ತಪ್ಪಿ ಬಿತ್ತು ಅಂತ ಹೇಳಿದ್ರೆ ಇದರಲ್ಲಿ ಇದ್ದ ಇಬ್ಬರೇ ಇರೋದು ಈಗ, ಮಗಳು ಬೇರೆ ಈಗ ಎಜುಕೇಶನ್ಗೆ ಅಂತ ಹೇಳಿ ಹೊರಗಡೆ ಸೇರಿಸಿದ್ದಾರೆ. NEWS KARNATAKA, Ganesh Kalasa.
ಸರಿ, ನಮಸ್ತೆ. ಇದು ಬಾಳ್ಗಲ್ಲು ಉಳ್ಳೂರು ಕೋರೆ ಅಂತ ನಾನು ಸುಜಾತ ಅಂತ ಮಾತಾಡ್ತಿರೋದು. ನಾನು ಬಂದು ಕೂತು 10 ವರ್ಷ ಆಯ್ತು. ಇಲ್ಲಿ ಬಂದು ಕೂತು 2 ಮಕ್ಕಳಿದ್ದಾರೆ. ನಮ್ಮ ಮನೆಯವ್ರು ತೀರೋಗ್ಬಿಟ್ರು, 5 ವರ್ಷ ಆಯ್ತು ತೀರೋಗಿ. ಅವ್ರು ತೀರೋಗ್ಬಿಟ್ಮೇಲೆ ನಂಗೆ ತುಂಬಾನೇ ಕಷ್ಟ ಆಯ್ತು. ಇದೇ ಮನೇಲಿ ಮನೆ ಕಟ್ಟಲಿಕ್ಕೆ ಆಗ್ಲಿಲ್ಲ, ಇದೇ ಮನೇಲಿ ಇದ್ದೀನಿ. ಬೀಳುತ್ತಾ ಅಂತ ನನಗೆ ತುಂಬಾ ಭಯ ಆಗ್ತಿದೆ. ಈಗ ಮಕ್ಕಳನ್ನ ಓದ್ಸೋಂಗೂ ಇಲ್ಲ, ಈ ಮನೆ ಕಟ್ಟಂಗೂ ಇಲ್ಲ, ಆ ತರ ಆಯ್ತು ನನ್ನ ಪರಿಸ್ಥಿತಿ.
ಈಗ ಗಂಡು ಇಬ್ರು ಮಕ್ಕಳ ನಿಮಗೆ?
ಮಗಳು ಇಬ್ರು ಮಕ್ಕಳಿದ್ದಾರೆ.
ಎಷ್ಟನೇ ಕ್ಲಾಸ್ ಅವರೆಲ್ಲ?
ಒಬ್ಳು 10th ಪಾಸಾಗಿ ಫಸ್ಟ್ PUC ಓದ್ತಿದ್ದಾಳೆ. ಮಗ 10ನೇ ಕ್ಲಾಸ್ ಓದ್ತಿದ್ದಾನೆ.
ಇಲ್ಲಿ ಇಲ್ಲೇ ಸಂಸ್ಥೆ.
ಇಲ್ಲೇ ಸಂಸೆ ಹೈಸ್ಕೂಲಲ್ಲೇ ಓದ್ತಿದ್ದಾನೆ. ಆಮೇಲೆ
ಮಗಳು ಕೂಡ ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಅಂತ ಹೇಳ್ತಾ ಇದ್ದಾರೆ.
ರ್ಯಾಂಕ್ ಸ್ಟೂಡೆಂಟ್ ಅವಳು, ರ್ಯಾಂಕ್ ಸ್ಟೂಡೆಂಟು. ಆದ್ರೆ ಅವಳನ್ನ ಓದಿಸ್ಬೇಕಂತ ನಾನು ಆಸೆ ಪಟ್ಟಿರೋದು. ಅವಳನ್ನ ಓದಿಸ್ಬೇಕು, ಅವಳು ಇಬ್ರು ಓದ್ಬೇಕು ಅನ್ನೋದು ಆಸೆ ಬಿಟ್ಟರೆ ನನಗೆ ಮನೆ ಮೇಲೆ ಆಸೆ ಇರ್ಲಿಲ್ಲ ಅಷ್ಟು. ನನ್ಗೆ ಓದಿಸ್ಬೇಕು, ಕಷ್ಟಪಟ್ಟು ಕೆಲಸ ಮಾಡಿ ಅವ್ರನ್ನ ಓದಿಸ್ಬೇಕು ಅನ್ನೋದೊಂದೇ ಆಸೆ ನನಗಷ್ಟೇ.
ಅವ್ರನ್ನ ಓದಿಸ್ಬೇಕು, ಅವ್ರನ್ನ ಯಾವ ಥರನಾದ್ರೂ ಕಷ್ಟದಲ್ಲಿ ಮುಂದೆ ತರಬೇಕು ಅಂತ ಆಸೆ ಅಷ್ಟೇ. ಅವಳು ಚೆನ್ನಾಗಿ ಓದ್ತಾಳೆ, ಅವಳನ್ನ ನಾನು ಎಜುಕೇಶನ್ ಹಾಳು ಮಾಡ್ಕೊಂಡ್ರು ಬೇಜಾರಾಗುತ್ತೆ ನನಗೆ.
ಈಗ ನೀವು ಈ ಮನೆಗೋಸ್ಕರ ನೀವು ಅಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ರಲ್ಲ, ಗ್ರಾಮ ಪಂಚಾಯತಿ?
ಹೇಳಿದ್ದೆ, ಒಂದ್ಸಲ ಹೇಳಿದ್ದೆ, ಗ್ರಾಮ ಪಂಚಾಯತಿಲಿ ಹೋಗಿ ಹೇಳಿದ್ದೆ, ಹೀಗೆ ಒಂದ್ ಸೈಟ್ ನೀವು ನಮ್ಗೆ ರೇಷನ್ ಕಾರ್ಡ್ ನೀವು ಅನ್ ತಗೊಂಬನ್ನಿ ಇದನ್ ತಗೊಂಬನ್ನಿ ರೇಷನ್ ಕಾರ್ಡ್ ಮಾಡ್ಕೊಡ್ತೀವಿ ಅಂದ್ರು. ರೇಷನ್ ಕಾರ್ಡಿಗೂ ಅಪ್ಲೈ ಮಾಡಿದೆ, ಇವರು ಯಾರೋ ಇಲ್ಲಿ ಕರ್ಕೊಂಡು ಹೋಗಿ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ್ರೆ ಆ ರೇಷನ್ ಕಾರ್ಡೇ ಬರಲಿಲ್ಲ. ಆಮೇಲೆ ಆಪ್ಷನ್ ಬಿಡ್ತಾರೆ ಬಿಡ್ತಾರೆ ಅಂತ ಹೇಳಿದ್ರು, ಅದು ಬಿಟ್ಟೇ ಇಲ್ಲ ಇನ್ನುವೆ. ಅದು ಹೋಗಿ ಸಹಿ ಬರಲ್ಲ.
ಆದ್ರೆ ಗ್ರಾಮ ಪಂಚಾಯತಿ ಅವರು ಏನಾದ್ರು ಇಲ್ಲಿಗೆ ಅಧಿಕಾರಿಗಳು ಯಾರಾದ್ರೂ ಬರ್ತಾರೆ?
ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಇಲ್ಲಿಗೆ ಯಾರು ಬಂದಿಲ್ಲ.
ಬಂದಿಲ್ಲ. ಈಗ ಎಲೆಕ್ಷನ್ ಟೈಮಿಗೆಲ್ಲ ಬಂದಾಗ ಜನಪ್ರತಿನಿಧಿ ಹೇಳ್ಕೊಳ್ತಾ ಇದ್ದೀವಿ, ಏನ್ ಹೇಳ್ತಾರೆ?
ಬಂದಾಗ ಹೇಳ್ಕೊಳ್ತಿದ್ದೆ, ಹೀಗೆ ನಿಮಗೊಂದ್ ಮನೆ ಹಾಕ್ಸೋಣ ಅಂತ ಹೇಳ್ತಿದ್ರು ಅಷ್ಟೇ, ಮತ್ತೇನು ಮಾತಾಡ್ತಿರ್ಲಿಲ್ಲ. ಆಮೇಲೆ
ಆದ್ರೆ ಈ ಭಾಗಕ್ಕೆ ಯಾರು ಬಂದಿಲ್ಲ ಇದುವರೆಗೂ.
ಇಲ್ಲ ಇಲ್ಲ, ಯಾರು ಬಂದಿಲ್ಲ.
ನೀವೀಗ ಕೂಲಿ ಕೆಲಸ ಮಾಡಿ ಇಬ್ರು ಮಕ್ಕಳನ್ನು ಸಾಕಿಸ್ತಾ ಇದ್ದೀರಿ.
ಹಾ, ಕೂಲಿ ಕೆಲ್ಸನೇ ಮಾಡೋದು. ಹಾ, ಕೂಲಿ ಕೆಲ್ಸಕ್ಕೆ
ಈಗ ಈ ಗಾಳಿ ಮಳೆಗೆ ಅಂದ್ರೆ ಈ ಮರಗಳೆಲ್ಲ ಇರೋ ಟೈಮಲ್ಲಿ ನೀವೀಗ ಮಕ್ಕಳು ಮೂರು ಮಕ್ಕಳು, ಮೂರೇ ಜನ ಈ ಮನೆಯಲ್ಲಿ ಇರೋದು, ಇಬ್ರು ಮಕ್ಕಳನ್ನು ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀರಿ.
ಮನೇಲಿ ಇರೋದು. ಹಾ, ಜೀವನ ಮಾಡ್ತಾ ಇದ್ದೀನಿ.
ಅದು ಕಷ್ಟ ಆಗಲ್ವಾ ಗಾಳಿ ಮಳೆ ಬಂದ್ರೆ ಈಗ ಬೀಳುತ್ತಾ ಅಂತ ಏನಾದ್ರು?
ಭಯ ಆಗುತ್ತೆ, ಕಷ್ಟ ಆಗುತ್ತೆ ಅಂತ. ನಾನು
ಅಲ್ಲ, ಈ ನೆಲದ ಮೇಲೆ ಹೆಂಗ್ ಮಲ್ಕೊಳ್ತೀರಾ ಅಂತ.
ಒಳಗೆ ನೀರು ಥಂಡಿ ಆಗಿದೆ, ಅದು ತುಂಬಾನೇ ಥಂಡಿ ಇದೆ, ಮಲ್ಕೊಳ್ಳೋದು ಕಷ್ಟ ಇದೆ ಸರ್. ಎಂತ ಮಾಡೋಣ ಹೇಳಿ ಕೇಳಿ.
ಈಗ ಮಗಳೆಲ್ಲ ಎಂತ ಮಾಡ್ತಾರೆ?
ಮಗಳು ಅಲ್ಲಿ ಕಾಲೇಜಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲೇ ಬಿಟ್ಟಿದ್ದೀನಿ. ಓದ್ಸೋಕ್ಕೆ ದುಡ್ಡು ಇರಲಿಲ್ಲ, ಹಾಗಾಗಿ ಅಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಹಾಕಿದ್ದೀನಿ. ಅವಳು ಓದಬೇಕು ಅನ್ನೋದು ಆಸೆ, ಅವಳನ್ನ ಓದಿಸ್ಬೇಕು, ಅವಳು ಓದ್ತಾಳೆ, ಚೆನ್ನಾಗಿ ಓದ್ತಾಳೆ, ಅವಳನ್ನ ಓದಿಸ್ಬೇಕು ಅನ್ನೋದೊಂದು ಆಸೆ ನನಗೂ. ಓದ್ಸಿಕ್ಕೆ ಈ ಥರ ಪರಿಸ್ಥಿತಿಲಿ ಇದ್ದಾಗ ಕಷ್ಟ ಆಗುತ್ತೆ ಇದೆ ನನಗೂ, ತುಂಬಾನೇ ಕಷ್ಟ ಆಗ್ತಿದೆ. ಅವರು ನನಗೆ ಯಾರಾದರೂ ಗೌರ್ಮೆಂಟಿಂದ ಸಹಾಯ ಮಾಡಿದರೆ ತುಂಬ ಒಳ್ಳೇದಂತ ಬೇಡ್ಕೊತೀನಿ ನಾನು. ನಾವೀಗ ಒಂದು ಅಧಿಕಾರಿಗಳ ಹತ್ರ ಹೋಗೋಣ ಅಂದ್ರೂ ನನಗೊಂದಿನ ಕೆಲಸ ಮಾಡಲ ಅಂದರೆ ಈ ಮಕ್ಕಳಿಗೆ ಓದ್ಸೋಕೆ ಕಷ್ಟ, ಹೊಟ್ಟೆ ಕೊಡಬೇಕು, ಆ ಥರ ಪರಿಸ್ಥಿತಿ ಇದೆ ಸರ್. ಹಾಗಾಗಿ ನಾನೀಗ ಕೆಲ್ಸಕ್ಕೆ ಹೋಗಂಗೂ ಇಲ್ಲ, ಅಧಿಕಾರಿಗಳ ಹತ್ರ ಹೋಗಂಗೂ ಇಲ್ಲ, ಏನು ಮಾಡಂಗಿಲ್ಲ ಸರ್. ನನಗೆ ಆ ಥರ ಆಗಿದೆ ಪರಿಸ್ಥಿತಿ.
ಅಂದ್ರೆ ಒಂದೊತ್ತಿನ ಊಟಕ್ಕೋಸ್ಕರ ತುಂಬಾ ಕಷ್ಟನೇ.
ಊಟಕ್ಕೂ ತುಂಬಾನೇ ಕಷ್ಟ, ತುಂಬಾನೇ ಕಷ್ಟ.
ಯಾಕಂದ್ರೆ ಈಗ ಒಂದು ಅಧಿಕಾರಿಗಳ ಹತ್ರ ಹೋಗ್ಬೇಕಾದ್ರು ಕಷ್ಟ ಇದೆ.
ಹೌದು, ತುಂಬಾನೇ ಕಷ್ಟ ಇದೆ ನನಗೆ.
ಯಾಕಂದ್ರೆ ಒಂದು ಕೆಲಸ ಆಗಲ್ಲ ಅವತ್ತಿನ ದಿನ.
ಅವತ್ತಿನ ದಿನ ನನಗೆ ಕೆಲ್ಸನೇ ಆಗಲ್ಲ. ಹೋಗ್ತೀನ, ಹೋಗಿ ಅದು ಆಗಲ್ಲ. ರೇಷನ್ ಕಾರ್ಡಿಗಂತ ಹೋದೆ, ಹೋದುವಾಗ ತಿದ್ದುಪಡಿ ಅಂತ ಹೇಳಿದ್ರು. ತಿದ್ದುಪಡಿ ಇರೋದು, ರೇಷನ್ ಕಾರ್ಡ್ ಬಿಟ್ಟಿಲ್ಲಮ್ಮ ಅಂತ. ಅವತ್ತು ಸುಮ್ಮನೆ ವಾಪಸ್ಸು ಸುಮ್ಮನೆ ಮನೆಗೆ ಬಂದೆ. ಅವತ್ತು ನಿಜವಾಗ್ಲೂ ನನಗೆ ಬೇಜಾರಾಯ್ತು, ಅದೇ ಬೇಜಾರಾಗಿದ್ದು. ಇವಕ್ಕೆ ಓದಕ್ಕೆ ಕಷ್ಟನಾ,
ಅದಕ್ಕೂ ಬೇಜಾರಲ್ಲಿ ನಿಮ್ಗೆ ಯಾವ್ದು ಬೇಡ, ಇದ್ದಷ್ಟು ದಿನ ಜೀವನ.
ಅಷ್ಟೇ ಜೀವನ. ಈಗ ಇದ್ದಷ್ಟು ದಿನ ಯಾಗೋ ಜೀವನ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ, ಬಿಟ್ಟರೆ ನಾನು ಎಲ್ಲ ಹೋಗಿ ಬೇಡ್ಕೊಂತ ಇಲ್ಲ, ಆ ಥರ ಆಗಿದೆ.
ಈಗ ನೀವು ಎರಡು ರೂಮ್ ಅಂದ್ರೆ ಒಂದು ಈಗ ಮಲಗಲಿಕ್ಕೆ ಮತ್ತೆ ಬಾತ್ರೂಮ್ ಎಲ್ಲ ಇದೆ. ಬಾತ್ರೂಮಿಗೆಲ್ಲ ಎಲ್ಲಿ ಹೋಗ್ತೀರಾ?
ಬಾತ್ರೂಮ್ ಇಲ್ಲ ಸರ್, ಬಾತ್ರೂಮ್ ಇಲ್ಲ, ಏನೂ ಇಲ್ಲ.
ಇಲ್ಲ, ಎಲ್ಲಿ ಹೋಗ್ತೀರಾ ನೀವು? ಏನೂ ಇಲ್ಲ, ಎಲ್ಲ ಕಾಡಿಗೆ ಹೋಗ್ಬೇಕು. ಈ ಮಳೆ ಗಾಳಿಗೂ ಕಾಡಿ ಕಡೆನೇ ಹೋಗ್ಬೇಕು.
ಕಾಡಿಗೆ ಹೋಗೋದು, ಕಾಡಿಗೆ ಹೋಗೋದು.
ನನಗೆ ಬಾತ್ರೂಮು ಇಲ್ಲ, ಎಂಥದ್ದು ಇಲ್ಲ, ಮನೆ ಥಂಡಿ, ಮಲಗ್ಲಿಕ್ಕೆ ಆಗಲ್ಲ. ನನ್ನ ಹತ್ರ ಸೋರುತ್ತೆ, ಮಲಗಕ್ಕಾಗಲ್ಲ. ಟಾರ್ಪಲ್ ಮೇಲೆ ಆದ್ರೂ ಹಾಕಿದ್ದೀನಿ, ಆದ್ರೂ ಗಾಳಿ ಬರುವಾಗ ಎತ್ತಿ ಹಾಕುತ್ತಲ್ಲ, ನೀರ್ ಬರುತ್ತೆ. ಅದ್ರಲ್ಲೂ ನೀರ್ ಬರ್ತಾ ಇದೆ, ಬೀಳ್ತಾ ಇದೆ ನಿನ್ನೆಯಿಂದ. ಹಾಗಿದ್ದ ಪರಿಸ್ಥಿತಿ. ಯಾರು ದಯವಿಟ್ಟು ನನಗೊಂದು ಹೆಲ್ಪ್ ಮಾಡಿದ್ರೆ ತುಂಬಾ ಉಪಕಾರ ಆಗ್ತದೆ ಅಂತ ನಾನು ಬೇಡ್ಕೊತಿದ್ದೀನಿ.